ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. mahesh shetty thimarodi ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. mahesh shetty thimarodi ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು mahesh shetty thimarodi ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು mahesh shetty thimarodi ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. mahesh shetty thimarodi ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ mahesh shetty thimarodi ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ mahesh shetty thimarodi ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. mahesh shetty thimarodi ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. mahesh shetty thimarodi ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು mahesh shetty thimarodi ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು mahesh shetty thimarodi ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. mahesh shetty thimarodi ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ mahesh shetty thimarodi ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ mahesh shetty thimarodi ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಅಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಅಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. mahesh shetty thimarodi ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. mahesh shetty thimarodi ಅವರ ಅಭಿಮಾನಿಗಳಾಗಿರ್ಬೋದು ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು mahesh shetty thimarodi ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು mahesh shetty thimarodi ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. mahesh shetty thimarodi ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ mahesh shetty thimarodi ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ mahesh shetty thimarodi ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. mahesh shetty thimarodi ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. mahesh shetty thimarodi ಅವರ ಅಭಿಮಾನಿಗಳಾಗಿರ್ಬೋದು ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು mahesh shetty thimarodi ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು mahesh shetty thimarodi ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. mahesh shetty thimarodi ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ mahesh shetty thimarodi ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ mahesh shetty thimarodi ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಅಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಅಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಶಕ್ಕೆ ಪಡೆದು ನಂತರ ಮೆಡಿಕಲ್ ಚೆಕಪ್ ಅನ್ನ ಮಾಡಿ ನಂತರದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಮುಂದೆ, ಅವ್ರನ್ನ ಬಿಟ್ ಕಳಿಸ್ತಾರೆ, ಏನಾಗ್ಬೋದು ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟವನ್ನ ತುಂಬಾ ಅಂದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತು. ಮತ್ತೆ ಕೆಲವೊಂದು ಬಾರಿ ಅವ್ರು ಮಾತನಾಡುವಂತದ್ದು ಬೇರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬಾನೇ ಪ್ರಭಾವ ಬೀರುತ್ತೆ. ಆದ ಕಾರಣ ಇವರ ಮೇಲೆ ಕೆಲವೊಂದಿಷ್ಟು ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತ. ಆದ ಕಾರಣ ಇವರನ್ನ ವಿಚಾರಣೆಗೆ ಆಗಿರ್ಬೋದು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ತುಂಬಾ ಜನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಿರಿಕಿರಿತಿರೋ ಎಲ್ಲರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತನಾಡ್ತಿರುವುದು ಸರಿಯಲ್ಲ, ಅವರು ಸುಮ್ ಸುಮ್ನೆ ಬೇಕಾಬಿಟ್ಟಿ ಹೋರಾಟವನ್ನ ಮಾಡ್ತಾರೆ ಅಂತೆಲ್ಲ ಕೂಡ ಹೇಳ್ತಾ ಇದ್ರು. ಕಾದ್ ನೋಡ್ಬೇಕು ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಏನಾಗುತ್ತೆ ಮುಂದೆ ಅಂತ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಆಗಿದೆ. ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಏನಾದ್ರು ಬರುತ್ತಾ ಈ ಒಂದು ಹೋರಾಟ? ತುಂಬಾ ವರ್ಷಗಳಿಂದ ಹೋರಾಟ ಮಾಡ್ತಿದ್ರು, ಬಟ್ sameermd ವಿಡಿಯೋ ಮೂಲಕ ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಯ್ತು. ಆ ಬಳಿಕ ಇನ್ನಷ್ಟು ಜಾಸ್ತಿ ಹೋರಾಟಕ್ಕೆ ನಾಂದಿ ಆಗಿದೆ. ಮತ್ತೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡೋಕ್ಕೂ ಕೂಡ ಶುರು ಮಾಡೋದು, ಇದ್ರ ಬಗ್ಗೆ ಗಮನ ಹರಿಸೋಕ್ಕೂ ಕೂಡ ಶುರು ಮಾಡಿದ್ರು. ನೋಡ್ಬೇಕು ಏನಾಗುತ್ತೆ. ನಿಮ್ಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಸೊ ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. mahesh shetty thimarodi ಅವರು ಇದೀಗ ಬಂಧನವಾಗಿದ್ದಾರೆ. ಹೌದು, ತುಂಬಾ ಅಂದ್ರೆ ತುಂಬಾನೇ ಕೋಲಾಹಲ ಕೂಡ ಎಬ್ಬಿದೆ. mahesh shetty thimarodi ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಅಷ್ಟೇನೆ ಜೈಕರವನ್ನ ಹಾಕುತ್ತಾ ಅವ್ರನ್ನ ಕಳಿಸಿಕೊಡ್ತಾರೆ. ಅವರ ಒಂದು ಕಾರ್ನಲ್ಲಿ ಮುಂದ್ಗಡೆ ಗಿರೀಶ್ ಮಠನ್ ಅವರು ಕೂತಿರ್ತಾರೆ, ಹಿಂದ್ಗಡೆ ಇವರು mahesh shetty thimarodi ಅವರು ಕೂತ್ಕೊಂಡು ಅವರ ಕಾರಿನಲ್ಲಿ ಹೊರಡುವಂತದ್ದು. ಸೊ ಗಮನಿಸ್ತಾ ಇರ್ಬೋದು, ಬ್ರಹ್ಮಾವರ ಪೊಲೀಸರು mahesh shetty thimarodi ಅವರನ್ನ ವಶಕ್ಕೆ ಪಡೆದು.